ಕೊಡಗು ಜಿಲ್ಲೆಯಲ್ಲಿ ಕೆಲ ಪ್ರವಾಸಿಗರ ಹುಚ್ಚಾಟ ಮುಂದುವರೆದಿದೆ. ಭೋಗರ್ ಭೋರ್ಗರೆವ ಹರಿಯುತ್ತಿರುವ ಜಲಪಾತಕ್ಕೆ ಪುಟ್ಟ ಮಕ್ಕಳನ್ನ ಕರೆದೊಯ್ದು ಹುಚ್ಚಾಟ ನಡೆಸಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಅಪಾಯದ ಮಟ್ಟದಲ್ಲಿ ಹರಿತಿರೋದ್ರಿಂದ ಸುರ್ಲಬಿ ಜಲಪಾತಕ್ಕೆ ಇಳಿಯದಂತೆ ಜೂನ್ ತಿಂಗಳ ಆರಂಭದಲ್ಲಿಯೇ ಡಿಸಿ ಸೂಚನೆ ನೀಡಿದ್ರು. ಜಲಪಾತಗಳ ಬಳಿ ಯಾವುದೇ ಸೆಕ್ಯೂರಿಟಿಯೂ ಇಲ್ಲ. ಜಲಪಾತಗಳ ಬಳಿ ನಿಂತು ನೋಡಲು ಬೇಕಷ್ಟು ಜಾಗ ಇದೆ. ಆದರೆ ಅಷ್ಟಕ್ಕೆ ತೃಪ್ತಿಗೊಳ್ಳದ ಪ್ರವಾಸಿಗರು ಲೆಕ್ಕಿಸದೆ ನೀರಿಗಿಳಿದು ಹುಚ್ಚಾಟ ನಡೆಸಿದ್ದಾರೆ. ನೀರಿಗೆ ಇಳಿದ್ರೆ ಅಂತವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ ಎಚ್ಚರಿಕೆ ನೀಡಿದ್ದಾರೆ. ಉಡುಪಿ ಜಿಲ್ಲೆಯ ಬೊಮ್ಮರಬೆಟ್ಟು ಗ್ರಾಮದ ಮಾಂಬೆಟ್ಟುವಿನ ಪ್ರಭು ಜನರಲ್ ಸ್ಟೋರ್ನಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಅಕ್ರಮವಾಗಿ ಖರೀದಿಸಿ ಸಂಗ್ರಹಿಸಲಾಗಿತ್ತು. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಲಾಗಿದೆ. ನೂರ ಮೂವತ್ತೊಂದು ಪ್ಲಾಸ್ಟಿಕ್ ಚೀಲಗಳಲ್ಲಿ ಒಟ್ಟು ಐವತ್ತೈದು ಕ್ವಿಂಟಲ್ ಅರವತ್ತು ಕೆಜಿ ಅಕ್ಕಿ ದಾಸ್ತಾನು ಇಡಲಾಗಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ವಿತರಿಸಲಾಗಿರುವ ಅಕ್ಕಿ ಅಂತ ದೃಢಪಟ್ಟಿದ್ದು, ಅಕ್ಕಿಯನ್ನ ಆಹಾರ ನಿರೀಕ್ಷಕರ ಸಮ್ಮುಖದಲ್ಲಿ ಸ್ವಾಧೀನಪಡಿಸಿಕೊಂಡು ಹಿರಿಯಡ್ಕ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಪ್ರಕರಣ ದಾಖಲಿಸಿಕೊಂಡು ವಾಸುದೇವ ಪ್ರಭು ಎಂಬಾತನನ್ನ ವಶಕ್ಕೆ ತೆಗೆದುಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.